ನಮಸ್ಕಾರ. ಈ ಮಾಟ ಮಂತ್ರ, ವಾಮಾಚಾರ, ಇನ್ನೊಂದು ಮತ್ತೊಂದು ಈ ಪ್ರಯೋಗಗಳು ಯಾರಾದರೂ ನಿಮಗೆ ಮಾಡಿಸಿದರೆ ಅಂತ ಸಿಂಪ್ಟಮ್ಸ್ಗಳು ನಿಮಗೆ ಆ ಥರ ಫೀಲ್ ಆಗ್ತಿದ್ರೆ, ಈ ಒಂದು ಮಾಟ ಮಂತ್ರಕ್ಕೆ ಈ ಮಂತ್ರ ರಾಮಬಾಣ ಇದ್ದಂಗೆ. ಮಂತ್ರ ಬಂದು ಹೋಮ್ ಹೌಂ ಹೌಂ ವೀರಭದ್ರಾಯ ಅತಿಕ್ರೂರಾಯ ರುದ್ರ ಕೋಪ ನಿವಾರಣಾಯ ಸಂಭವಾಯ ಸರ್ವದುಷ್ಟ ನಿವಾರಣಾಯ ಅಭಯವರದಾಯ ಮಮ ರಕ್ಷ ರಕ್ಷ ಕುರು ಕುರು ಉಂ ಫಟ್ ಸ್ವಾಹ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ನಂತರ ಉಕ್ಕುಡುಗಾತ್ರೆ ಅಜ್ಜಯ್ಯ ಇದೆ ದೇವಸ್ಥಾನ. ಎರಡನೇದು ಗಾಣಗಾಪುರದ ದತ್ತಕ್ಷೇತ್ರ ಇದೆ. ಮೂರನೇದು ಕೊಲ್ಲೂರು ಮೂಕಾಂಬಿಕೆ ಇದೆ. ಕೊಲ್ಲೂರು ಮೂಕಾಂಬಿಕೆಯಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ದರ್ಶನ ಮಾಡಿ. ಅರ್ಥ ಆಯ್ತಾ? ಈ ಒಂದು ಮಾಟ ಮಂತ್ರ ವಾಮಾಚಾರದ ರಿಲೇಟೆಡ್ಸ್ ನಿಮಗೇನಾದ್ರು ಆ ಥರ ಅನಿಸಿದರೆ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಅರ್ಥ ಆಯ್ತಾ? ಈ ಕ್ಷೇತ್ರ ದರ್ಶನ ಮಾಡಿ ಸಾಕು. ಭಗವಂತನಿಗಿಂತ ದೊಡ್ಡರು ಯಾರೂ ಇಲ್ಲ. ಈ ಮಂತ್ರ ಬಂದು ವೀರಭದ್ರ ಮಂತ್ರ. ಹೋಂ ಹೌಂ ಹೌಂ ವೀರಭದ್ರಾಯ ಅತಿಕ್ರೂರಾಯ ರುದ್ರಕೋಪ ನಿವಾರಣಾಯ ಸಂಭವಾಯ ಸರ್ವದುಷ್ಟ ನಿವಾರಣಾಯ ಅಭಯವರದಾಯ ಮಮ ರಕ್ಷ ರಕ್ಷ ಕುರು ಕುರು ಉಂ ಫಟ್ ಸ್ವಾಹ. ಪವರ್ಫುಲ್ ಮಂತ್ರನ ಪಠಿಸಿ ಆ ಕ್ಷೇತ್ರಗಳ ದರ್ಶನ ಮಾಡಿ. ಅರ್ಥ ಆಯ್ತಾ? ಈ ಮಾಟ ಮಂತ್ರಕ್ಕೆ ಈ ವೀರಭದ್ರ ಮಂತ್ರ ತುಂಬ ಪವರ್ಫುಲ್ ಮಂತ್ರ. ಪಠಿಸ್ತಾ ಬನ್ನಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಅಷ್ಟಮಿ ತಿಥಿಗಳಲ್ಲಿ. ಅರ್ಥ ಆಯ್ತಾ? ಈ ಕ್ಷೇತ್ರ ದರ್ಶನ ಮಾಡಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಕರ್ತವ್ಯ. ನಾವೇನು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಪುರುಷರಲ್ಲ. ಅರ್ಥ ಆಯ್ತಾ? ಈ ಒಂದು ಸಿಂಪ್ಟಮ್ಸುಗಳು ನಿಮಗೇನ ಅನಿಸಿದರೆ ಈ ರೀತಿ ಮಂತ್ರ ಹೇಳ್ಕೊಳ್ಳಿ, ಈ ಕ್ಷೇತ್ರಗಳ ದರ್ಶನ ಮಾಡಿ. ಒಳ್ಳೆಯದಾಗಲಿ. ನಮಸ್ಕಾರ.